ಎಡಭಾಗದ ಮೂಗಿನ ಹೊಳ್ಳೆಯಿಂದ ಉಸಿರು ಬರ್ತಾ ಇದ್ದರೆ, ಸ್ವಲ್ಪ ಫಾಸ್ಟಾಗಿ ಬರ್ತಾ ಇದ್ದರೆ ಅದು ಚಂದ್ರನಾಡಿ ಈಡ. ರೈಟ್ ಸೈಡಲ್ಲಿ ಗಾಳಿ ಜೋರಾಗಿ ಬರ್ತಾ ಇದ್ದರೆ ಅದು ಪಿಂಗಳ ಸೂರ್ಯನಾಡಿ. ಚಂದ್ರನಾಡಿಯ ವಿಶೇಷ ಏನಂದರೆ, ಲೆಫ್ಟ್ ಸೈಡಲ್ಲಿ ಒಂದೇ ಮೂಗಿಂದ ಜಾಸ್ತಿ ಗಾಳಿ ಫ್ಲೋ ಆಗ್ತಾ ಇದ್ದಾಗ ನಾವು ಕೂಲಾಗಿರ್ತೀವಿ, ಟೆಂಪ್ರೇಚರ್ ಡೌನ್ ಇರುತ್ತೆ, ಪ್ರೇಮ, ಕರುಣೆ ರೀತಿಯ ಮನಸ್ಥಿತಿ ನಮ್ಮಲ್ಲಿರುತ್ತೆ. ಯಾಕಂದರೆ ಅದು ಫೀಮೇಲ್ ರೆಪ್ರೆಸೆಂಟೇಟಿವ್ ಮಾಡುತ್ತೆ. ಈ ಕಣ್ಣು ಮುಚ್ಚಲಿಕ್ಕಾಗೋದು, ಮೂತ್ರ ಸಂಬಂಧಪಟ್ಟಂತಹ ಕೆಲಸಗಳು ಕಂಟ್ರೋಲ್ ಮಾಡೋಂಥ ನಾಡಿ ಇದು. ನೀವು ಮೂತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮಲ್ಲಿದ್ದರೆ ಮಾತ್ರೆ ತಗೋಬೇಕಂತೇನಿಲ್ಲ, ಯಾಕಂದರೆ ರೋಗ ನಾಡಿ ಒಳಗಡೆ ಇರುತ್ತೆ. ಸೊ ಈ ನಾಡಿನ ನೀವು ಸರಿಯಾಗಿ ರೆಗ್ಯುಲೇಟ್ ಮಾಡ್ಲಿಕ್ಕೆ ಬಂದರೆ ಅದರಿಂದ ಮುಕ್ತಿ ಪಡಿಬೋದು. ಇನ್ನು ಇದು ಇಡ, ಮುಂದಿನದು ಪಿಂಗಳ. ಇದು ಫಾಸ್ಟ್ ಅಂದರೆ ಕರೆಂಟು ರೈಟ್ ನೋಸ್ಟಲ್ ಏನಿದೆ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಅಂದರೆ ಇದು ಆ್ಯಕ್ಟಿವ್ ಆಗಿದೆ ಅಂದರೆ ಜಾಸ್ತಿ ಎನರ್ಜಿ ಇರುತ್ತೆ. ನೀವು ಬೆಟ್ಟ ಹತ್ತಬೇಕಾ ಹತ್ತೀರ. ಅಂದರೆ ಏನಾದರೂ ಒಂದು ಫೋರ್ಸ್ಫುಲ್ ಕೆಲಸ ಮಾಡಬೇಕಂದ್ರೆ ಈ ಸೂರ್ಯನಾಡಿ ಆ್ಯಕ್ಟಿವ್ ಇದ್ದಾಗ ಮಾಡಬೇಕು. ಚಂದ್ರನಾಡಿ ದೊಡ್ಡ ದೊಡ್ಡ ಉದ್ಯೋಗಪತಿಗಳು ಆರಾಮಾಗಿ ಕುಳಿತುಕೊಂಡಿರ್ತಾರೆ. ಈ ಕಲ್ಲು ಬಂಡೆ ಹೊಡೆಯವರೆಲ್ಲ ಸೂರ್ಯನಾಡಿ ಆ್ಯಕ್ಟಿವ್ ಆಗಿರೋಂಥ ಕೂಲಿ ಕಾರ್ಮಿಕರು. ಅವರು ಬೇಕಾದರೆ ಕಲ್ಲು ಬಂಡೆನೂ ಹೊಡಿತಾರೆ, ಆದರೆ ಬುದ್ಧಿ ಉಪಯೋಗಿಸಲ್ಲ. ಸೂರ್ಯನಾಡಿ ಮೇಲ್ ರೆಪ್ರೆಸೆಂಟ್ ಮಾಡುತ್ತೆ, ಪಾಸಿಟಿವ್ ಇದರ ನೇಚರು ಶೂರ ಸಮಾನ. ಇದು ಬೇಕು ಸಹ, ಯಾಕಂದರೆ ನಮ್ಮಲ್ಲಿ ಬಿಸಿ ಕಡಿಮೆ ಆದರೆ ಜೀವನನೇ ಮುಗ್ದೋಗ್ಬಿಡುತ್ತಲ್ವ. ಇನ್ನು ಸುಷುಮ್ನ, ಇದು ಆ್ಯಕ್ಟಿವ್ ಆದಾಗ ಮನಸ್ಸನ್ನು ಚಿಂತನೆ ಮನನ ಮಾಡಲಿಕ್ಕೆ ನಾವು ಯೂಸ್ ಮಾಡ್ಕೋಬೇಕು. ಅದು ಒಳ ಒಳಗೆ ಆತ್ಮಜ್ಞಾನದ ಕಡೆಗೆ ನಮ್ಗೆ ಕರ್ಕೊಂಡು ಹೋಗುತ್ತೆ. ಅಂದರೆ ಸುಷುಮ್ನ ನಾಡಿ ಆ್ಯಕ್ಟಿವ್ ಇದ್ದಾಗ, ಎರಡೂ ಮೂಗಿನ ಹೊರಳಿಂದ ಸಮನಾಗಿ ಉಸಿರು ಬರ್ತಾ ಇದ್ದಾಗ, ಒಳಗಡೆ ಹೋಗ್ತಾ ಇದ್ದಾಗ ಪರಮಾತ್ಮನ ಧ್ಯಾನ ಮಾಡಿ, ಬೇಗ ನೀವು ಪರಮಾತ್ಮನಿಗೆ ಕನೆಕ್ಟ್ ಆಗ್ತೀರ. ಈಗ ಯಾವ ಸ್ವರ ಅಂದರೆ ಯಾವ ನಾಡಿ ಆ್ಯಕ್ಟಿವಿಟಿ ಇದೆ ಅಂದರೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ಕೈನ ನಮಸ್ಕಾರ ಮುದ್ರೆಗಿಟ್ಟು ಮಧ್ಯದ ಬೆರಳನ್ನ ಎರಡು ತುದಿ ಇರುತ್ತಲ್ಲ, ಅದನ್ನು ಮೂಗಿನ ಎರಡು ಹೊಳೆಗಳ ಮಧ್ಯೆ ಬ್ರಿಡ್ಜ್ ಇದೆಯಲ್ಲ ಅಲ್ಲಿ ಕನೆಕ್ಟ್ ಮಾಡಿದ್ರೆ ಜೋರಾಗಿ ಉಸಿರು ಬಿಟ್ಟಾಗ ಒಂದು ಕಡೆಯಿಂದ ಜಾಸ್ತಿ ಉಸಿರು ಬರುತ್ತೆ, ಇನ್ನೊಂದು ಕಡೆಯಿಂದ ಸ್ವಲ್ಪ ಕಡಿಮೆ ಬರುತ್ತೆ. ಅದ್ರ ಮೇಲೆ ಗೊತ್ತಾಗುತ್ತೆ ನಿಮ್ಮ ಸೂರ್ಯನಾಡಿ ಆ್ಯಕ್ಟಿವ್ ಇದೆಯಾ ಚಂದ್ರನಾಡಿ ಆ್ಯಕ್ಟಿವ್ ಇದೆಯಾ ಅಂತ ಗೊತ್ತಾಗುತ್ತೆ. ಯಾವ ಕಡೆಯಿಂದ ಜಾಸ್ತಿ ಗಾಳಿ ಬರ್ತಾ ಇದೆಯೋ ಅದು ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ಎಡ ಚಂದ್ರನಾಡಿ, ಬಲ ಸೂರ್ಯನಾಡಿ, ಎಡ ಈಡ, ಬಲ ಪಿಂಗಳ. ಏಳು ಲೋಕದಲ್ಲಿ ಶ್ರೇಷ್ಠ ವಿದ್ಯೆ ಅಂದರೆ ಈ ಸ್ವರವಿದ್ಯೆ. ಈ ಸ್ವರ ವಿಜ್ಞಾನನ ನೀವು ಸರಿಯಾಗಿ ಕಲ್ತ್ಕೊಂಡ್ಬಿಟ್ರೆ ಎಂಥ ಘಟನೆನೋ ಅಂದರೆ ಕೆಟ್ಟ ಸಿಚುವೇಶನ್ ಏನಾದರೂ ಆಗಬೇಕಂತಿದ್ರೆ ಅದರ ಮುನ್ಸೂಚನೆ ನಿಮಗೆ ಸಿಗುತ್ತೆ. ಅಂದರೆ ಸಣ್ಣ ಪುಟ್ಟ ಟೆಕ್ನಿಕ್ ಇದರಲ್ಲಿ ಹೇಳ್ಬೋದಂದರೆ, ಈಗ ನಿಮಗೆ ಕೋಪ ಬಂದಿದೆ, ಅವಾಗೇನು ಮಾಡಿ ಅಂದರೆ ಕೋಪ, ಎನರ್ಜಿ ಜಾಸ್ತಿ ಬರ್ತಾಯಿತ್ತು ಅಂದರೆ ರೈಟ್ ನೋಸು ನಿಮ್ಮಲ್ಲಿ ಜಾಸ್ತಿ ಫ್ಲೋ ಆಗ್ತಾ ಇರುತ್ತೆ. ಸೊ ಅದನ್ನು ಸ್ಟಾಪ್ ಮಾಡಿ. ಲೆಫ್ಟ್ ಸೈಡಲ್ಲಿ ಅದು ಫ್ಲೋ ಆಗಬೇಕು, ಸ್ವಿಚ್ ಮಾಡ್ಕೋಬೇಕು. ಅದನ್ನು ಮುಂದೆ ಹೇಳ್ತೀನಿ. ಆವಾಗ ಏನಾಗುತ್ತೆ ಅಂದರೆ ಚಂದ್ರ ಲೆಫ್ಟ್ ಸೈಡ್ ಗೊತ್ತಲ್ಲ, ಚಂದ್ರನಾಡಿ, ಅದು ಆ್ಯಕ್ಟಿವೇಟ್ ಆದಾಗ ನೀವು ಶಾಂತರಾಗ್ತೀರ, ಸಮಾಧಾನವಾಗಿರ್ತೀರ. ನಿಮಗೆ ಬಿ ಪಿ ಜಾಸ್ತಿ ಆದರೂ ಸಮೇತ ನೀವು ಬಲಗಡೆಯ ಹೊಳ್ಳೆನ ಮುಚ್ಕೋಬೇಕು. ಆವಾಗ ಒಂದು ಎರಡು ನಿಮಿಷ ಮೂರು ನಿಮಿಷ ಮಾಡೋದ್ರಿಂದ ಸ್ವಲ್ಪ ಹೊತ್ತಲ್ಲಿ ಎಡಹೊಳ್ಳೆಯಿಂದ ಗಾಳಿ ಔಟ್ಸೈಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಆಟೋಮೆಟಿಕ್ಕಾಗಿ ಶಾಂತ ಆಗ್ತೀರ. ಇನ್ನೂ ಹೇಳಬೇಕಂದ್ರೆ ನಿಮಗೆ ತಲೆನೋವು ಬಂತಪ್ಪ, ಎಲ್ಲೋ ಹೋಗಿದ್ದೀರಾ, ವಿಕ್ಸ್ ಇಲ್ಲ, ಅಮೃತಾಂಜನ್ ಇಲ್ಲ, ಮಾತ್ರೆ ಇಲ್ಲ, ತಲೆನೋವು ಬಂದಿದೆ, ಏನು ಮಾಡ್ತೀರಾ? ಆವಾಗ ಉಸಿರು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಎಡಗಡೆಯಿಂದ ಬರ್ತಾ ಇದ್ದರೆ, ಬಲಗಡೆ ಬ್ಲಾಕ್ ಆಗಿದ್ದರೆ, ನೀವು ಎಡಗಡೆಯಿಂದ ಎಲ್ಲಿಂದ ಬರ್ತಾ ಇದೆಯಾ ಉಸಿರು, ಅದನ್ನು ಸ್ಟಾಪ್ ಮಾಡ್ಕೊಳ್ಳಿ. ಅಂದರೆ ಮೂರು ನಿಮಿಷ ಗಟ್ಟಿಯಾಗಿ ಹಿಡ್ಕೊಂಬಿಡಿ, ಏನೂ ಆಗಲ್ಲ. ಅಂದರೆ ಅದ್ರ ಅಪೋಸಿಟು ಫ್ಲೋ ಆಗಬೇಕು, ಏರ್ ಔಟ್ ಆಗಬೇಕು. ಎಡಗಡೆಯಿಂದ ಉಸಿರು ಚೆನ್ನಾಗಿ ಬರ್ತಾಯಿದೆ, ಬಲಗಡೆದು ನಿಧಾನ ಬರ್ತಾಯಿದೆ ಅಂದರೆ ನೀವು ಎಡಗಡೆಯ ಉಸಿರನ್ನ ಸ್ಟಾಪ್ ಮಾಡಬೇಕು. ಅಂದರೆ ಮೂಗಿನ ಹೊಳ್ಳೆನ ಮೂರು ನಿಮಿಷ ಕಂಟಿನ್ಯೂಸ್ ಆಗಿ ಸ್ಟಾಪ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮೂರು ನಿಮಿಷದಲ್ಲಿ ನಿಮ್ಮ ತಲೆನೋವಂತೂ ಹೋಗೇ ಹೋಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇನ್ನು ತುಂಬ ಇದೆ ಇದ್ರ ಬಗ್ಗೆ, ಯಾಕಂದರೆ ಇದೊಂದು ರಹಸ್ಯವಿದ್ಯೆ, ಎಲ್ಲ ಹೇಳಲಿಕ್ಕಾಗಲ್ಲ. ನಮ್ಮ ಇಚ್ಛೆ ಪೂರ್ತಿ ಆಗಬೇಕಂದ್ರೆ ಅದಕ್ಕೂ ಇದರಲ್ಲಿ ವಿಧಾನ ಇದೆ. ಕೆಲವೊಂದು ಕೆಲಸ ಮಾಡಬೇಕಾದ್ರೆ ಕೆಲವೊಂದು ನಾಡಿ ಆ್ಯಕ್ಟಿವ್ ಇರಬೇಕು. ಕೆಲವೊಂದು ಕೆಲಸ ಮಾಡಬೇಕಾದ್ರೆ ನಿಮ್ಮ ಚಂದ್ರನಾಡಿನೇ ಆ್ಯಕ್ಟಿವಿಟಿ ಇರಬೇಕು ಅಥವಾ ಸೂರ್ಯನಾಡಿನೇ ಆ್ಯಕ್ಟಿವಿಟಿ ಇರಬೇಕು. ಅದು ಗೊತ್ತಿಲ್ಲದೆ ಆ ಕೆಲಸದಲ್ಲಿ ನಾವು ಮುಂದುವರೆದರೆ ಆ ಕೆಲಸ ಪೂರ್ಣ ಆಗಲ್ಲ. ನೀವು ಎನರ್ಜೆಟಿಕ್ ಆಗಿರಬೇಕು, ನಿಮ್ಮ ಸೂರ್ಯನಾಡಿ ಆ್ಯಕ್ಟಿವಿಟಿ ಇರಬೇಕು. ನೀವು ಚಂದ್ರನಾಡಿ ಆ್ಯಕ್ಟಿವಿಟಿ ಇದ್ದಾಗ ಅದನ್ನು ಮಾಡಿದ್ರೆ ಅದು ಯೂಸ್ ಆಗಲ್ಲ, ಆ ಕೆಲಸ ಯೂಸ್ ಆಗಲ್ಲ. ಈಗ ನೀವು ಊಟ ಮಾಡ್ತಾಯಿದ್ದೀರಾ, ಊಟ ಮಾಡ್ತಿರ್ಬೇಕಾದ್ರೆ ಸೂರ್ಯನಾಡಿ ಆ್ಯಕ್ಟಿವಿಟಿ ಇರಬೇಕು, ಅದು ಎನರ್ಜಿ ಕರಗಿಸ್ಬಿಡುತ್ತೆ, ಫೋರ್ಸು, ಎನರ್ಜಿ. ನೀವು ಚಂದ್ರನಾಡಿ ಆ್ಯಕ್ಟಿವಿಟಿ ಇದ್ದಾಗ ಹೋಗಿ ಊಟ ಮಾಡಿದೆ ಹೊಟ್ಟೆಲಿರೋದು ಕರಗಲ್ಲ, ಅಜೀರ್ಣ, ಗ್ಯಾಸ್ಟ್ರಿಕ್ಕು ಈ ರೀತಿಯ ಪ್ರಾಬ್ಲಮ್ಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಊಟ ಮಾಡಬೇಕಾದ್ರೆ ನಿಮ್ಮ ಸೂರ್ಯನಾಡಿ ಆ್ಯಕ್ಟಿವಿಟಿ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಂಡು ಊಟ ಮಾಡಿ, ಆವಾಗ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಜೀರ್ಣ ಸರಾಗವಾಗಿ ಆಗುತ್ತೆ. ನಿಮ್ಮ ಕೆಲಸ ಒಂದು ಆಗಬೇಕು, ನೀವು ಯಾವುದಾದ್ರೂ ಆಫೀಸಿಗೆ ಹೋಗ್ತೀರ, ಅವ್ರ ಕಡೆಯಿಂದ ನಿಮ್ಮ ಕೆಲಸ ಆಗಬೇಕು ಅಂದರೆ ಅದಕ್ಕೂ ಟೆಕ್ನಿಕ್ ಇದೆ. ನಿಮ್ಮ ಯಾವ ಉಸಿರು, ಅದರಲ್ಲೂ ಬಲಗಡೆ ಉಸಿರೇ ಹೊರಗಡೆ ಬರ್ತಾ ಇರಬೇಕು, ಅಂದರೆ ಪಿಂಗಳ ನಾಡಿ ಆ್ಯಕ್ಟಿವೇಟ್ ಆಗಿರಬೇಕು. ಅವರು ಆಫೀಸಿಗೆ ಹೋಗಬೇಕಾದ್ರೆ ನೀವು ಮೊದಲ ಹೆಜ್ಜೆ ಬಲಗಾಲೇ ಇಡಬೇಕು. ನೀವು ಅವ್ರ ಮುಂದೆ ಕೂತ್ಕೊಂಡಾಗಲೂ ಅಷ್ಟೇ, ಅವರು ನಿಮ್ಮ ಬಲಗಡೆ ಸೈಡಲ್ಲೇ ಇರಬೇಕು, ನೀವು ಸ್ವಲ್ಪ ಎಡಗಡೆ ಸರ್ಕೋಬೇಕು. ಇವೆಲ್ಲ ಟೆಕ್ನಿಕ್ಗಳು. ಅಥವಾ ಇವತ್ತು ಒಂದು ಒಳ್ಳೆ ಕೆಲಸ ಆಗಬೇಕಪ್ಪ, ಬೆಳಗ್ಗೆ ಎದ್ದಾಗ ನೀವು ಫಸ್ಟು ನಿಮ್ಮ ನಾಡಿನ ಚೆಕ್ ಮಾಡ್ಕೋಬೇಕು. ಸೂರ್ಯನಾಡಿ ಆ್ಯಕ್ಟಿವೇಟ್ ಆಗಿದೆಯಾ, ಚಂದ್ರನಾಡಿ ಆ್ಯಕ್ಟಿವೇಟ್ ಆಗಿದೆಯಾ ಅಂತ. ಯಾವ ನಾಡಿ ಆ್ಯಕ್ಟಿವೇಟ್ ಆಗಿದೆಯೋ ಆ ಸೈಡ್ ಪಾದನ ಮೊದಲು ಇಡಬೇಕು. ಸೂರ್ಯನಾಡಿ ಆ್ಯಕ್ಟಿವೇಟ್ ಆದರೆ ಒಂದು ಅಥವಾ ಮೂರು ಅಥವಾ ಐದು ಆಡ್ ನಂಬರ್. ಚಂದ್ರನಾಡಿ ಆ್ಯಕ್ಟಿವೇಟ್ ಆಗಿದ್ದರೆ ಎರಡು, ನಾಲ್ಕು, ಆರು ಸಮಸಂಖ್ಯೆ ಇಡಬೇಕಾಗತ್ತೆ. ಇದನ್ನು ಮಾಡಿ ನೋಡಿ, ಐವತ್ತು ಪರ್ಸೆಂಟ್ ಪ್ರಾಬ್ಲಮ್ಗಳು ಸಾಲ್ವ್ ಆಗಿಬಿಡುತ್ತೆ. ಅಂದರೆ ನೀವು ಏನೇ ಕೆಲಸ ಮಾಡಬೇಕಂತ ಆ ದಿವಸ ಹೊರಟಿದ್ರೆ ಅದು ಸಂಪೂರ್ಣವಾಗಿ ಈಡೇರ್ತದೆ. ಇಲ್ಲ ಅಂದಿದ್ರೆ ರಾಂಗ್ ಸ್ಟೆಪ್ ಹಾಕಿದರೆ, ಅಂದರೆ ನಿಮ್ಮ ಸೂರ್ಯನಾಡಿ ಆ್ಯಕ್ಟಿವೇಟ್ ಆಗಿದೆ, ನೀವು ಲೆಫ್ಟ್ ಸೈಡ್ ಹೆಜ್ಜೆ ಇಟ್ಬಿಟ್ರೆ ಆ ದಿವಸ ಅದು ಕೆಲಸ ಆಗಲ್ಲ, ಮುಂದೂಡುತ್ತೆ. ನಿಮಗೆ ನಾಡಿ ಬಗ್ಗೆ ಚೆನ್ನಾಗಿ ಅರ್ಥ ಆಯಿತು ಅಂದರೆ ನೀವು ಜನರ ಪ್ರಶ್ನೆಗೂ ಅವ್ರ ಕೆಲಸ ಆಗುತ್ತಾ ಆಗಲ್ವೋ ಅದನ್ನು ಉತ್ತರಿಸ್ಬೋದು. ಯಾವ ರೀತಿ ಅಂದರೆ, ಅವರು ನಿಮ್ಮಲ್ಲಿ ಪ್ರಶ್ನೆ ಮಾಡಿದಾಗ ನಿಮ್ಮ ಯಾವ ಸೈಡಲ್ಲಿ ಅವರು ನಿಂತಿದ್ದಾರೆ ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ಅಂದರೆ ನಿಮ್ಮ ಪಿಂಗಳ ನಾಡಿ ನಡೀತಾ ಇದೆ, ಅವರು ಎಡಗಡೆಯ ಸ್ಟಾಪ್ ಆಗಿರುವಂತಹ ಸೈಡಲ್ಲಿ ನಿಂತಿದ್ದರೆ ಅವ್ರ ಕೆಲಸ ಆಗಲ್ಲ ಅಂತ. ಅವ್ರು ಏನೇ ಕೇಳಿಗೆ ಬಂದ್ರೂ ಅದಕ್ಕೆ ಉತ್ತರ ನೀವು ಆಗಲ್ಲ ಅಂತಲೇ ಕೊಡ್ಬೋದು. ಆದರೆ ಅವರು ನಿಮ್ಮ ಸರಿಸಮನಾಗಿ, ಅಂದರೆ ನಿಮ್ಮ ರೈಟ್ ಸೈಡಿಂದ ಸೈಡ್ ನಿಂತರೆ ಅವ್ರ ಕೆಲಸ ಆಗತ್ತಂತ. ಈ ರೀತಿಯ ಸುಮಾರು ವಿದ್ಯೆಗಳು, ಟೆಕ್ನಿಕ್ಗಳು ಇದರಲ್ಲಿ ಇದೆ. ಬರೀ ಶ್ವಾಸದ ಮೂಲಕ ನೀವು ಈ ಕೆಲಸ ಆಗುತ್ತಾ ಆಗಲ್ವೋ, ಯಾರ ಹತ್ರ ನಾವು ಸೇಲ್ಸ್ ಮಾಡಲಿಕ್ಕೆ ಹೋದರೆ ಅದು ಆಗುತ್ತೋ ಸೇಲ್ಸ್ ಆಗುತ್ತೋ ಸೇಲ್ಸ್ ಆಗಲ್ವೋ ಎಲ್ಲ ತಿಳ್ಕೊಬೋದು ಈ ಶ್ವಾಸದ ಮೂಲಕ. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ವಿಡಿಯೋ ಮಾಡ್ತೀನಿ, ನನಗೆ ಗೊತ್ತಾಗಬೇಕು ಇದಕ್ಕೆ ನಿಮ್ಮಲ್ಲಿ ಇಂಟ್ರೆಸ್ಟ್ ಇದೆಯಾ ಇಲ್ವಾ ಅಂತ. ಇಂಟ್ರೆಸ್ಟ್ ಇದ್ದರೆ, ಆಸಕ್ತಿ ಇದ್ದರೆ ಲೈಕ್ ಕೊಡಿ. ಲೈಕ್ ಮೇಲೆ ನಾನು ಇದನ್ನು ಮಾಡಬೇಕು ನೆಕ್ಸ್ಟ್ ವಿಡಿಯೋ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡ್ತೀನಿ. ಇಲ್ಲ ಅಂದರೆ ಇದ್ರ ಬಗ್ಗೆ ನಾನು ಮುಂದುವರಿಸ್ಲಿಕ್ಕೆ ಹೋಗಲ್ಲ, ಯಾಕೆಂದರೆ ನನ್ನ ಟೈಮ್ ವೇಸ್ಟು. ನನಗೆ ಇದ್ರ ಬಗ್ಗೆ ತುಂಬ ಗೊತ್ತಿದೆ. ನಾನು ತಲೆನೋವು ಬಂದಾಗ ಅಪ್ಲೈ ಮಾಡಿ ನೋಡಿದ್ದೀನಿ. ಅಥವಾ ನನಗೆ ದುಡ್ಡು ಬೇಕು, ಅರ್ಜೆಂಟಾಗಿ ದುಡ್ಡು ಬೇಕು ಅಂದಾಗ ನಾನು ಯಾವ ರೀತಿ ನನ್ನ ಶ್ವಾಸನ ಮಣಿಪುರ್ ಚಕ್ರದ ಕಡೆ ಹೋಲ್ಡ್ ಮಾಡಿ ಹದಿನೆಂಟು ಸೆಕೆಂಡು ಏನು ಮನೋ ಇಚ್ಛೆ ಇದೆಯೋ ಅದನ್ನು ಹೇಳಿ ಶ್ವಾಸ ಬಿಗಿ ಹಿಡಿದು ಹದಿನೆಂಟು ಸೆಕೆಂಡು ಆಮೇಲೆ ಬಿಡ್ತೀನಿ. ನನ್ನ ಏನು ಕೆಲಸ ಇದೆಯೋ, ಏನು ಆಗಬೇಕಂತಿದೆಯೋ ಅದು ಆಗೇ ಆಗತ್ತೆ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ನನಗೆ ಗೊತ್ತಿದೆ, ನಾನಂತೂ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕಲಿಬೇಕಂತ ಆಸಕ್ತಿ ಇದ್ದರೆ ಲೈಕ್ ಕೊಡಿ, ಯಾಕಂದರೆ ಬೇರೆ ಯಾವ ದಾರಿ ಇಲ್ಲ ನಿಮಗದು ಇಷ್ಟ ಆಗಿದೆಯೋ ಇಷ್ಟ ಆಗಿಲ್ವೋ ಅಂತ ತಿಳ್ಕೊಳ್ಳೋಕ್ಕೆ. ಹಾಗಾಗಿ ನೀವು ಲೈಕ್ ಮಾಡೋದು ಅವಶ್ಯಕ.